ಕರ್ನಾಟಕ ವಿಮೋಚನೆಯಲ್ಲಿ ಇವರೆಲ್ಲಿದ್ರು? ಈತ ಹುಟ್ಟಿದ್ನ?
ಇನ್ನು ನೀವು ಹುಟ್ಟಿರ್ಲಿಲ್ಲ. ನಿಮ್ಮ ಕುಟುಂಬದ ಮೇಲೆ ಅನೇಕ ಆರೋಪಗಳಿದ್ದಾವೆ. ನಿಮ್ಮ ತಂದೆಯವರಿಗೆ ಆ ಆರೋಪಗಳ ಪ್ರಶ್ನೆಯನ್ನ ಕೇಳಿ. ಇವತ್ತು ಅರವತ್ತೈದು ವರ್ಷದಿಂದ ನಿಮ್ಮ ಕುಟುಂಬ ಈ ಭಾಲ್ಕಿಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನ ಮಾಡ್ತಾ ಇದೆ. ಬೀದರ ಜಿಲ್ಲೆ ಹಿಂದುಳಿಲಿಕ್ಕೆ ಏನಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಕುಟುಂಬವೇ ಕಾರಣ. ಘಂಟಾಘೋಷವಾಗಿ ಜಿಲ್ಲೆಯ ಜನತೆ ಮಾತಾಡ್ತಾರೆ.
ಇವತ್ತು ಖಂಡ್ರೆ ಪರಿವಾರ ಏನ್ ಮಾಡಿದೆ ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ.
ಖಂಡ್ರೆ ಪರಿವಾರ ಸಾಧನೆ ಶೂನ್ಯ ಅಂತ ಹೇಳ್ತಾ ಇದ್ದಾರೆ.
ಇವತ್ತು ನೋಡಿ, ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ವಿಮೋಚನೆಯಲ್ಲಿ ಇವರೆಲ್ಲಿದ್ರು? ಈತ ಹುಟ್ಟಿದ್ನ? ಅವಾಗ ಯಾರು ಭೀಮಣ್ಣ ಖಂಡ್ರೆ ಹೋರಾಟ ಮಾಡಲಿಲ್ಲ? ಏಕೀಕರಣಕ್ಕಾಗಿ ಯಾರು ಹೋರಾಟ ಮಾಡಿದ್ರು? ಕಾರ್ಖಾನೆಗಳು ಯಾರು ನಿರ್ಮಾಣ ಮಾಡಿದ್ರು? ಶಾಲೆಗಳು ಯಾರು ಪ್ರಾರಂಭ ಮಾಡಿದ್ರು? ರಸ್ತೆಗಳು ಯಾರು ಮಾಡಿದ್ರು? ನೀರಾವರಿ ಯೋಜನೆ ಯಾರು ಮಾಡಿದ್ರು?
Medical
ಅನ್ಯಾಯದ ವಿರುದ್ಧ ಹೋರಾಟ ಯಾರು ಮಾಡಿದ್ರು?
medical college,
ಇವತ್ತೇನು ನಾವು ಬಂದ ಮೇಲೆ ಮೆಡಿಕಲ್ ಕಾಲೇಜ್ ತಂದ್ವಿ, ಇಂಜಿನಿಯರಿಂಗ್ ಕಾಲೇಜ್ ತಂದ್ವಿ, ಆಸ್ಪತ್ರೆ ಮಾಡಿದ್ದೇವೆ, ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೇವೆ, ತ್ರೀ ಸೆವೆಂಟಿ ಒನ್ ಜೆ ತಂದಿದ್ದೇವೆ, ವೆಟರ್ನರಿ ಯೂನಿವರ್ಸಿಟಿ ಮಾಡಿದ್ದೇವೆ.
veterinary.
ಇವತ್ತು ರಸ್ತೆಗಳು, ಇಲ್ಲಿಂದ ನಿಮ್ಮ ಟ್ರೈನ್ಗಳು ಪ್ರಾರಂಭ ಮಾಡಿದ್ದೇವೆ. ಅನೇಕ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ನಾವು ಮಾಡಿದ್ದಂಥ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.